Hi guys, welcome back to Kavitha B new vlog. So ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಮನೆಯಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ ಇವಾಗ. ಟೈಮು 9 ಗಂಟೆ. ಸೊ ನೋಡಿ ಇಲ್ಲಿ ಅಪ್ಪ ಫುಲ್ 9 ಗಂಟೆ ಆಗಿದೆ ನೈಟು. ಆದ್ರೂ ಅಲ್ಲಿವರೆಗೂ ಬಿಡ್ತೀನಿ ಅಂತ ಬಂದಿದ್ದಾರೆ. ಅವಳ ಜೊತೆ ಆಟ ಆಡ್ತಾ ಇದ್ದಾರೆ. ಹೇಳೇನೋ.
ಸೊ ಇವಾಗ ಟ್ರೈನ್ ಬರೋ ಟೈಮ್ ಆಗಿತ್ತು. ಹಂಗಾಗಿ ಸೆಲ್ಫಿ ತೊಗೊತಾ ಇದ್ರು. ನಾನು ಸೆಲ್ಫಿ ತೊಗೊತೀನಿ ಬಾ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನೊಂದು ಸ್ವಲ್ಪ ಹತ್ತಿರ ಬಾ ಅಂತಿದ್ದೀನಿ. ಅವ್ರು ಬಿಡು, ಏನು ಟಾರ್ಚರ್ ಕೊಡ್ತೀಯಾ ಅಂತ ಇದ್ದರು. ಸೊ ನೋಡಿ ಇವಾಗ ಟ್ರೈನ್ ಬರೋ ಟೈಮ್ ಆಗಿದೆ. ಆಲ್ರೆಡಿ 9:30 ಆಗ್ತಾಯಿದೆ ಟೈಮು. ಇವ್ರು ಇನ್ನೂ ಹೋಗ್ತಾಯಿಲ್ಲ. ಮನೆಗೆ ಹೋಗೋಕೆ ಲೇಟ್ ಆಗುತ್ತೆ ಹೋಗಿ ಅಂದ್ರೂ ನಾನು ಕಳಿಸ್ಬಿಟ್ಟೆ ಹೋಗ್ತೀನಿ ನಿಮಗೆ ಅಂತ ಇದ್ದರು. ಅವಳ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ರು. ಸೊ ಅವಳನ್ನ ತುಂಬ ಮಿಸ್ ಮಾಡಿಕೊಂಡ್ರು ಅವರು. ಹಂಗೆ ಕೆಲಸದಿಂದನೂ ತುಂಬ ಬೇಗ ಬಂದುಬಿಟ್ಟಿದ್ರು. ನನ್ನ ಮಗಳು ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಫೈನಲಾಗಿ ಟ್ರೈನ್ ಬಂತು. ನಮ್ಮದು AC book ಆಗಿತ್ತು. ಸೊ ನಾರ್ಮಲ್ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು AC book ಮಾಡಿದ್ವಿ. ಸೊ ACಯಲ್ಲಿ ಬಂದ್ವಿ. ತುಂಬ ಈ ಚಳಿಯಲ್ಲಿ AC ಏನಕ್ಕಾದ್ರೂ.
ಯಾರು ಮಗುಂಡು? ಪಪ್ಪನಾ?
ಪಾನಿ ಹೋಟೆಲ್.
ಬಾಯ್. ಉಪ್ಪ ಕೊಡು.
ಸೊ ಅವರು ಫೈನಲಾಗಿ ನಮಗೆ ಟ್ರೈನಲ್ಲಿ ಕೂರಿಸ್ಬಿಟ್ಟೆ ಹೊರಟೋದ್ರು. ಹಂಗಾಗಿ ನೋಡಿ ಟ್ರೈನಲ್ಲಿ ಎಲ್ಲರೂ ಮಲ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇದು 10 ಗಂಟೆ 11 ಗಂಟೆ ಆಗ್ತಾಯಿದೆ. ಎಲ್ಲರೂ ಮಲ್ಕೊತಾ ಇದ್ದಾರೆ. ಹಾಸಿಗೆ ಕೊಡ್ತಾರೆ ಒಳಗಡೆನೆ. ಸೊ ಎಲ್ಲ ತೊಗೊಂಡು ಮಲ್ಕೊತಾ ಇದ್ದಾರೆ. ನನ್ನ ಮಗಳು ಮಾತ್ರ ಮಲ್ಕೊತಾ ಇಲ್ಲ. ಅವಳು ಮಲಗಿದ್ದು 12 ಗಂಟೆ 1 ಗಂಟೆನೇ ಆಗೋಗಿತ್ತು. ಎಲ್ಲರೂ ಮಲ್ಕೊಂಡಿದ್ದಾರೆ, ಅವಳು ಒಬ್ಬಳೇ ಆಟ ಆಡ್ತಾ ಇದ್ದಾಳೆ. ಆಮೇಲೆ ಲೈಟ್ ಆಫ್ ಮಾಡಿದ್ರು. ಲೈಟ್ ಆಫ್ ಮಾಡಿದ್ಮೇಲೆ ಅಲ್ಲೊಂದು ಸ್ವಿಚ್ ಬೋರ್ಡ್ ಇದೆ. ಆ ಸ್ವಿಚ್ ಬೋರ್ಡ್ನ ಆನ್ ಮಾಡೋದು ಆಫ್ ಮಾಡೋದು, ಅದು ಪ್ರೈವೇಟ್ ಇದು ಕೊಟ್ಟಿದ್ದಾರೆ, ಲೈಟ್ ಕೊಟ್ಟಿದ್ದಾರೆ ನಮಗೆ. ನಮಗೆ ಬೇಕಂದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬೇಡವಂದರೆ ಅವರವರೆಲ್ಲ ಆಫ್ ಮಾಡಿರ್ತಾರಲ್ವ, ನಮಗೆ ಬೇಕಂದರೆ ನೋಡಿ ಚಿಕ್ಕದೊಂದು ಲೈಟ್ ಕೊಟ್ಟಿದ್ದಾರೆ, ಇದನ್ನು ಬೇಕಂದರೆ ನಾವು ಆನ್ ಮಾಡ್ಕೋಬೋದು. ಆ ಥರ ಇತ್ತು ಅದು. ಒಂದು ಸರ್ತಿ ಗೊತ್ತಾಗ್ಬಿಟ್ಟಿದೆ ಅವಳಿಗೆ, ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಬರೀ ಅದೇ ಮಾಡ್ತಿದ್ದಾಳೆ. ನನಗಂತೂ ನಿದ್ದೆ ಅಂದರೆ ನಿದ್ದೆ ಬರ್ತಾಯಿದೆ, ಅವಳು ಮಲಗ್ತಾನೇ ಇಲ್ಲ. ಸೊ ನೋಡಿ ಲಾಸ್ಟಿಗೆ 12 ಗಂಟೆ ಹಂಗೆ ಮಲ್ಕೊಂಡ್ಳು ಅವಳು.
ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ರೈಲ್ವೆ ಸ್ಟೇಷನ್ ಹತ್ರ ಟ್ರಾಫಿಕ್. ಇವಾಗ ಬೆಳಗ್ಗೆ 6 ಗಂಟೆ, 6 ಗಂಟೆಗೆ ಬಿಡ್ತು ಟ್ರೈನು ಇಲ್ಲಿ. ಸೊ ಟ್ರಾಫಿಕ್ ನೋಡಿ, ಆಟೋ ಆಟೋ ಆಟೋಗಳು. ಇವಾಗ 6 ಗಂಟೆ, ಬೆಳಗ್ಗೆ 6 ಗಂಟೆಗೆ ಬಿಡ್ತು ಟ್ರೈನು. ಸೊ ಆಟೋ ಬುಕ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಅರೆ market bamboo Bazaar.
Good morning, good morning.
Bamboo Bazaar.
ಇನ್ನ ಕತ್ಲಾಗಿರೋ ಥರ ಇದೆ. ನಾವು ಆಲ್ರೆಡಿ ಬಸ್ ಸ್ಟಾಪ್ಗೆ ಬಂದ್ಬಿಟ್ವಿ. ಬಸ್ ಬರೋದಿನ್ನ 7 ಗಂಟೆಗೆ, 7 ಗಂಟೆಗೆ ಬಸ್ ಬರುತ್ತೆ. ನಾವು ಗುಂಡು ಮಸ್ತಾಗಿ ಮಾಡ್ತಾರಲ್ಲ ಟೀ. ಗುಂಡು, ಹಾಯ್ ಗುಂಡು, ನೀಟಾಗಿ ಕ್ಯೂಟಿ ಇದೆ ಕ್ಯೂಟಿ. ಸೊ ನಾವು AC ಬಾಕ್ಸಲ್ಲಿ ಬಂದ್ವಿ, ACಯಲ್ಲಿ ಬಂದ್ವಿ. ಸೊ ತುಂಬ ಅಂದರೆ ತುಂಬ ಚಳಿ ಇತ್ತು. ಇವಾಗ 6 ಗಂಟೆಗೆ ಬಂದಿದ್ದೀವಿ ಬಸ್ ಸ್ಟಾಪ್ ಹತ್ರ. ಇನ್ನು 5 ನಿಮಿಷ ಇದೆ 7 ಗಂಟೆಗೆ. ಸೊ ಇವಾಗ ಬಸ್ ಬರುತ್ತೆ. ನಾವು ಮನೆಗೆ ರಸ್ಕ್ ಅದೆಲ್ಲ ತಗೊಂಡ್ವಿ. ನಮ್ಮ ಚಿನ್ನು ಅದು ಕೊಡೋವರೆಗೂ ಬಿಟ್ಟಿಲ್ಲ. ಸೊ ಅದಕ್ಕೆ ನಮ್ಮ ಚಿನ್ನು ಕೊಡು ಕೊಡು ಅಂತ ಹಠ ಮಾಡಿದ್ಲು. ಸೊ ಚಿನ್ನು ಕೊಟ್ಟಿದ್ದೀನಿ ನೋಡಿ. ಚಿನ್ನು ಬ್ರಷೇ ಮಾಡಿಲ್ಲ, ತಿಂತಾ ಐತೆ. ಈ ಮಾಡಿ ಚಿನ್ನು, ಈ ಅಲ್ಲಿ ತೋರಿಸು. ಈ ಈ <laughs> ರ್ಯಾಬಿಟ್. 7 ಗಂಟೆಗೆ ಬರುತ್ತೆ ಬಸ್ಸು. ಸೊ ಬಸ್ಸಿಗೆ ನಮ್ಮೂರ್ಗೆ ಹೋಗ್ತೀವಿ. ಸೀಟ್ ಕಂಫರ್ಟೇಬಲ್ಲೇ ಇಲ್ಲ, ಫುಲ್ ಚಿಕ್ಕದು AC seat. Normal ಸೀಟೇ ಎಷ್ಟೋ ಬೆಟರ್ ಅಂತ ಅನ್ನಿಸ್ತು. AC ಚೆನ್ನಾಗೇ ಇಲ್ಲ. ಹೊತ್ತು ವೇಟ್ ಮಾಡಿದ್ಮೇಲೆ 7:15ಕ್ಕೆ ಬಸ್ ಬಂತು. ಸೊ ಮೋಸ್ಟ್ ಎಕ್ಸ್ಪೆನ್ಸಿವ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನಾವು ನಮ್ಮೂರಿಗೆ. ಇವಾಗ ಆಲ್ಮೋಸ್ಟ್ ಊರ ಹತ್ರ ಇದ್ದೀವಿ. ಸೊ ನನ್ನ ಮಗಳು ಮಲ್ಕೊಂಡಿದ್ದಾಳೆ ನೋಡಿ.
ನಮ್ಮ ಚಿನ್ನಮ್ಮ ಮಲ್ಕೊಂಡಿದ್ದಾಳೆ. ಸೊ ಎಸಿಯಲ್ಲಿ ತುಂಬ ಅಂದರೆ ತುಂಬ ತಣ್ಣಗಿತ್ತು. ಹಂಗಾಗಿ ಅವಳು ಸರಿಯಾಗಿ ನಿದ್ದೆ ಮಾಡೋಕ್ಕಾಗಿಲ್ಲ. ಸೀಟ್ ಕೂಡ ತುಂಬ ಚಿಕ್ಕದಿತ್ತು, ನಮ್ಮಿಬ್ಬರಿಗೂ ಅಡ್ಜಸ್ಟ್ ಆಗಿಲ್ಲ. ನನಗಂತೂ ಒಂದು ಮೂಲೆಯಲ್ಲಿ ತಳ್ಳಿಬಿಟ್ಟಿದ್ಲು ನನ್ನ ಮಗಳು. ನನಗಂತೂ ನಿದ್ದೆನೇ ಆಗಿಲ್ಲ. ಅವಳಿಗೆ ಮಲ್ಗಕ್ಕೆ ಬಿಟ್ಬಿಟ್ಟೆ. ಅವಳು ಜಾಸ್ತಿ ಒದ್ಲಾಡ್ತಾಳಲ್ವ, ಹಂಗಾಗಿ. ಸೊ ನೋಡಿ, ನಮ್ಮೂರು ಬಂತು. Come to my home. Wow, it's my bike. ನೋಡಿ, ಪೇಂಟ್ ಮಾಡಿದ್ದಾರೆ. ಒಂದೇ ವಾರದಲ್ಲೇ ಫುಲ್ ಎಲ್ಲ ಚೇಂಜೇ ಆಗೋಗ್ಬಿಟ್ಟಿದೆ ನಮ್ಮನೆ. ಏ.
ಸೊ ನಾನು ಇದು ಮದುವೆ ಬ್ಲೌಸು ನಾನು ಆನ್ಲೈನಲ್ಲಿ ತೊಗೊಂಡಿರೋದು. ಅಲ್ಲಿ ಸ್ಟಿಚ್ ಮಾಡ್ಸೋಕ್ಕಾಗಿಲ್ಲ ಬೆಂಗಳೂರಲ್ಲಿ ಅಂತ.
ಹಾಂ, ಗೊತ್ತಾತದ್ರಿ.
ನಾನು ಬರೋ ದಿನವೇ ಇದು ಬಂತು. ಡೆಲಿವರಿ ನಾನು ಬರೋ ದಿನವೇ ಆಯಿತು. ಸೊ ಹಂಗಾಗಿ ಬಂದಿದ್ದ ತಕ್ಷಣ ಸ್ವಲ್ಪ ಟೀ ಅದು ಕುಡ್ಕೊಂಡು ನನ್ನ ಮಗಳಿಗೆ ಮಲ್ಕೊಂಡಿದ್ಲಲ್ಲ, ಅವಳಿಗೆ ಮನೇಲೇ ಬಿಟ್ಬಿಟ್ಟು ಗಾಡಿ ತೊಗೊಂಡು ಬಂದುಬಿಟ್ವಿ. ಸ್ವಲ್ಪ ಅದು ಇದು ಸ್ಟಿಚ್ ಮಾಡಿಸೋದಿತ್ತು. ಸೊ ಹಂಗಾಗಿ ಎಲ್ಲ ತೊಗೊಂಡು ಬಂದ್ವಿ. ಆಂಟಿ ಬೇಗನೆ ಸ್ಟಿಚ್ ಮಾಡಿ ಕೊಟ್ಟರು.
ಹಾಂ ರೀ. I am a vlogger. ನಾವು ಬೆಳಗ್ಗೆ ಬಂದಿದ ತಕ್ಷಣ ಸ್ವಲ್ಪ ಟೀ ಕಾಫಿ ಕುಡ್ಬಿಟ್ಟು ಟೈಲರ್ ಆಂಟಿ ಮನೆಗೆ ಹೋಗಿದ್ವಿ. ಯಾವ ಊರು ಅಂದ್ರೆ ಭೀಮಳ್ಳಿ, ನಮ್ಮ ಅಜ್ಜಿ ಊರು. ನಮ್ಮ ಅಜ್ಜಿ ಊರು ಹೋಗಿದ್ವಿ. ಸೊ ನಾನು ಗಾಡಿ ಓಡಿಸೋವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಳು ಗಾಡಿ ಓಡಿಸ್ತಾ ಇದ್ದಾಳೆ. ಇವಳು ಓಡಿಸೋ ಇದು ನೋಡಿದ್ರೆ ನಾಳೆ ಬೆಳಗ್ಗೆ ಮನೆಗೆ ಹೋಗ್ಬಿಡ್ತೀವಿ. ಆದ್ರೂ ಪರವಾಗಿಲ್ಲ, ನಿಧಾನ ನಿಧಾನ. 20ರಲ್ಲಿ ಓಡಿಸ್ತಾವಳೆ ಸ್ಪೀಡು, ಪರವಾಗಿಲ್ಲ. ಹೋಗ್ತಾ ಇದ್ದೀವಿ ನೋಡಿ. ಓ, ಇನ್ನೊಂದು 32 ಅಂತೆ. ನನಗೆ ಹೇಳೋದ್ಮೇಲೆ ಸ್ಪೀಡ್ ಮಾಡು. ಊರಲ್ಲಿರೋ ಮಜಾನೇ ಬೇರೆ. ಕಲರ್ ಕೂಡ ಡಿಮ್ ಆಗ್ತೀನಿ, ಆದ್ರೂ ಪರವಾಗಿಲ್ಲ. ನಮ್ಮೂರಲ್ಲಿ ವೆದರ್ ನೋಡಿ ಹೆಂಗಿದೆ, ಸಖತ್ತಾಗಿದೆ. ನಾವು ಇಲ್ಲಿ ಕಬ್ಬು ಈಸ್ಕೊಳ್ಳೋಣ ಅನ್ಕೊಂಡಿದೀವಿ, ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ಸೊ ಗಾಯ್ಸ್, ನಾವು ಗಾಡೀಲಿ ಹೋಗ್ತಾ ಇದ್ವಿ. ಅವಾಗ ಇಲ್ಲಿ ಕಬ್ಬಿನ ತೋಟ ನೋಡಿದ್ವಿ. ಅಂಕಲ್ ಕಬ್ಬು ಕೊಡಿ ಅಂದಿದ್ದಕ್ಕೆ ನೋಡಿ ಅವರು ಸರಿ ತಗೊಳ್ಳಿ ಅಂತ ಕೊಡ್ತಾ ಇದ್ದಾರೆ ನೋಡಿ.
ಹೆಂಗೆ ಕಬ್ಬೆಲ್ಲ ಹೆಂಗೆ ಇದು ಮಾಡ್ತಿದ್ದಾರೆ ನೋಡಿ. ನಾವು ಕಬ್ಬು ತಗೊಂಡೋಗ್ತಾ ಇದ್ದೀವಿ. ಗಾಡಿ ನೋಡಿ ಅಲ್ಲಿ ನಿಲ್ಸಿದ್ದೀವಿ ಮೇನ್ ರೋಡಲ್ಲಿ. ನಿಲ್ಲಿಸ್ಬಿಟ್ಟು ಇಲ್ಲಿ ಕಬ್ಬು ಇಸ್ಕೊಂಡ್ವಿ ಅವ್ರ ಹತ್ರ.
ಹ್ಯಾಂಗ್ ತಿಳ್ಕೊಳತ್ತಿದು? ಈಗ ತಿಳ್ಕೊತೀನಿ. ಹೋಗಿವ್ ನಾವು 10:30ಗ.
ಎಷ್ಟು ಹೋಗಿವಿ ನಾವು?
ಮತ್ತು 9:50 ಐತೆ.
ಹಾಂ, 10 ರೂಪಾಯಿ ಸ್ವಾಮಿ. ಚಿನ್ನು, ಹೆಂಗಿದೆ ಬಂಗಾರಿ? ಹೇ ಬಂಗಾರಿ, ಹೆಂಗಿದಮ್ಮ? ಮಶ ಹೆಂಗಿದಮ್ಮ ಕಬ್ಬು?
ಹಾಂ, ಸರಿ. ಏ ಯಪ್ಪ, ಕಳ್ಕೊಂಡು ಹುಡುಗ ಮಾಡತನ. ಏ ಊಟ.
ಏ ಬತ್ಲಾ ಕುಂಡಿ ಚಡ್ಡಿಟ್ಟ.
ಹೆಂಗದ ಯಾವ ಕಬ್ಬ? ನಮ್ಮ ತೋಟದಂದೆ. ಹಾಂ, ನಮ್ಮ ತೋಟದೆ. ಹೆಂಗದ?
ನಿಮ್ಮ ಮಾವಂದು.
ಹಾಂ, ನಮ್ಮ ಮುತ್ಯಾಂದು. ಏನಮ್ಮ?